ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಹಿಂದಿನ ಸಂಚಿಕೆಯಲ್ಲಿ ರವೀಂದ್ರ joshi ಕ್ರಿಯೇಷನ್ಸ್ ವಾಹಿನಿಯಲ್ಲಿ ಜಗದೀಪ್ ಧನ್ಖಡ್ ಅವರ ರಾಜೀನಾಮೆಯ ಕುರಿತಾದಂಥ ವಿಸ್ತೃತ ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೆ. ಆಗ ಒಂದು ಮಾತು ಹೇಳಿದ್ದೆ, ಸುಪ್ರೀಂ ಕೋರ್ಟ್ನಲ್ಲಿ ಅದೇ ಸೋಮವಾರ ನಿನ್ನೆ ನಡೆದಂಥ ಒಂದು ಕುತೂಹಲಕಾರಿ ಘಟನೆಯನ್ನು, ಪ್ರಕರಣವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ ಅಂತ ಹೇಳಿದ್ದೆ. ಅದನ್ನೀಗ ತಮಗೆ ಸವಿವರವಾಗಿ ತಿಳಿಸ್ತೇನೆ. ಪ್ರಕರಣ ಏನು? ಪ್ರಕರಣ ಕಳಂಕಿತ ಜಡ್ಜ್ ಆಗಿರುವಂಥ ಜಸ್ಟಿಸ್ ವರ್ಮಾ ಅವರ ಮೇಲೆ FIR ದಾಖಲಿಸಲಿಕ್ಕೆ ರಿಟ್ ಪಿಟಿಷನ್ ಹಾಕಿರ್ತಾರೆ ಒಬ್ಬ ವಕೀಲರು, ಸುಪ್ರೀಂ ಕೋರ್ಟ್ ವಕೀಲರು. ನಿಮಗೆ ಗೊತ್ತು, ಯಾವುದೇ ಒಬ್ಬ ಜಡ್ಜ್ ಮೇಲೆ FIR ಹಾಕಬೇಕು ಅಂತಂದರೆ ಸುಪ್ರೀಂ ಕೋರ್ಟಿನ ಅನುಮತಿಯನ್ನು ಪಡೆಯಬೇಕು, ಹಾಗಂತ ಕಾಯ್ದೆ ಮಾಡಲಾಗಿದೆ. ಈಗಾಗಲೇ ಅವ್ರ ಮೇಲೆ ಒಂದು ತನಿಖಾ ಸಮಿತಿಯನ್ನು ಮಾಡಿ ಅವರೊಬ್ಬ ಕಳಂಕಿತ ಅಂತ ಸಾಬೀತಾಗಿದೆ, ದೋಷಿ ಅಂತ ಸಾಬೀತಾಗಿದೆ. ಅವ್ರ ಮೇಲೆ ನೀವು ಮಹಾಭಿಯೋಗ ನಡೆಸಬಹುದು ಅಂಥೇಳಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೆ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ತಮ್ಮ ಆದೇಶವನ್ನು ಕಳಿಸಿದ್ದಾರೆ. FIR ಯಾಕೆ ಹಾಕಿಲ್ಲ ಅನ್ನುವಂಥ ಪ್ರಶ್ನೆ ಕುರಿತು ಒಬ್ಬ ಸುಪ್ರೀಂ ಕೋರ್ಟ್ನ ವಕೀಲ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಸಫಲ ಆಗ್ತಾ ಇಲ್ಲ. ನಿನ್ನೆ ಸೋಮವಾರ ಈ ಪ್ರಕರಣ ಆನರಬಲ್ ಚೀಫ್ JusticeBRGavai ಅವರ ಪೀಠದ ಮುಂದೆ ಬಂತು. ಪೀಠದ ಮುಂದೆ ಬರುತ್ತೆ, ನಂದಿದು ಮೂರನೇ ರಿಟ್ ಪಿಟಿಷನ್ನು, ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ಜಸ್ಟಿಸ್ ವರ್ಮಾ ಅವ್ರ ಮೇಲೆ FIR ದಾಖಲಿಸಿ ಅಂತ ಕೇಳ್ತಾ ಇದ್ದೀನಿ, ಆದರೆ ಪ್ರತಿ ಬಾರಿಯೂ ಮುಂದೆ ಹಾಕಲಾಗ್ತಾ ಇದೆ. ಈ ಹಿಂದೆ ಮೊದಲೇ ಬಾರಿ ಕೇಳಿದೆ, ಇಲ್ಲ ಆವಾಗ 3 ಸದಸ್ಯರ ಒಂದು ಸಮಿತಿ ಇದನ್ನು ತೀರ್ಮಾನಿಸ್ತಾ ಇದೆ, ಆದ್ದರಿಂದ ನಿಮ್ಮ ರಿಟ್ ಪಿಟಿಷನ್ನ ವಜಾ ಮಾಡ್ತೀವಿ ಅಂತ ವಜಾ ಮಾಡಿದರು. ಎರಡನೇ ಸಲ ಈ ಸಮಿತಿ ತನ್ನ ತನಿಖೆಯ ವರದಿಯನ್ನು ಕೊಟ್ಟಿದೆ, ಅದನ್ನ ರಾಷ್ಟ್ರಪತಿಯವರು ಕಳಿಸಿದ್ದೀವಿ, ಆದ್ದರಿಂದ ನಿಮ್ಮ ರಿಟ್ ಪಿಟಿಷನ್ನ ವಜಾ ಮಾಡ್ತೀವಿ ಅಂತ ಸಂಜೀವ್ ಖನ್ನಾ ಅವರು ವಜಾ ಮಾಡಿದರು. ಈಗ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ, ಇದಕ್ಕೆ ಆಸ್ಪದ ಮಾಡಿಕೊಡಿ ಅಂತ ಕೇಳ್ತಾರೆ ಲಾಯರ್ MathewsNedumpara ಅಂತ. ಈತ ಹಿರಿಯ ವಕೀಲ, ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ. ಈತನ ಕಂಡ್ರೆ ಯಾವ ಜಡ್ಜ್ಗೂ ಆಗೋದಿಲ್ಲ. ಯಾಕೆಂದರೆ ಈತ ನ್ಯಾಯದ ಪರವಾಗಿ ಮಾತಾಡ್ತಾರೆ, ಪ್ರಾಮಾಣಿಕತೆ ಮಾತಾಡ್ತಾರೆ, ನಿಷ್ಠುರತೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನೀವು ಗೂಗಲ್ಗೆ ಹೋಗಿ justice Chandrachud versus MathewsNedumpara ಅಂತ ಹಾಕಿ, ಅಥವಾ ಬೇರೆ ಜಡ್ಜ್ ಹೆಸರು ಹಾಕಿ ಇವರ ಪ್ರಕರಣಗಳನ್ನು ಗಮನಿಸ್ತಾ ಬನ್ನಿ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂಥ ಸಂಘರ್ಷ, ತಾಕಲಾಟ, ತಿಕ್ಕಾಟ ನಡೆದಿರುವಂಥ ಪ್ರಸಂಗಗಳು ನಿಮ್ಗೆ ಕಾಣಿಸ್ತವೆ. ಅವ್ರು ಹೇಳ್ತಾರೆ ವರ್ಮಾ ಅವ್ರ ಮೇಲೆ ಯಾಕೆ FIR ಹಾಕಿಲ್ಲ ಅಂತಾರೆ. ಯಾವಾಗ ವರ್ಮಾ ಅವ್ರ ಹೆಸರನ್ನ ಕೇವಲ ವರ್ಮಾ ಅಂತ ಕರೆಯಲಾಯಿತೋ JusticeBRGavai ಅವ್ರಿಗೆ ಇನ್ನಿಲ್ಲದ ಹಾಗೆ ಕೋಪ ಬಂದುಬಿಡುತ್ತೆ. ಅವ್ರು ಹೇಳ್ತಾರೆ, ವರ್ಮಾ ಅವ್ರೇನು ನಿಮ್ಮ ಕ್ಲಾಸ್ಮೇಟಾ, ನೀವು ಅವ್ರನ್ನ ವರ್ಮಾ ಅಂತ ಹೆಸರು ಹಿಡಿದು ಹೆಂಗೆ ಕರೆದ್ರಿ? ಅವರೊಬ್ಬ ಲರ್ನೆಡ್ ಜಡ್ಜ್ ಅವರು, ಈಗಲೂ ಅವರು ಸರ್ವೀಸ್ನಲ್ಲಿದ್ದಾರೆ, ನೀವು ವರ್ಮಾ ಅಂತ ಕರೆಯೋ ಹಾಗಿಲ್ಲ, ಜಸ್ಟಿಸ್ ವರ್ಮಾ ಅಂತ ಕರಿಬೇಕು ಅಂತ ಹೇಳ್ತಾರೆ.
ಈ ಆವಾಗ ಭಾಳ ಅಷ್ಟೇ ತಣ್ಣಗೆ ಈ ಮ್ಯಾಥ್ಯೂಸ್, ವಕೀಲ ಮ್ಯಾಥ್ಯೂಸ್ ಹೇಳ್ತಾರೆ, ಅವರು ಅದಕ್ಕೆ ಯೋಗ್ಯರಲ್ಲ ಅಂತ ನನಗನ್ಸತ್ತೆ, ಅವರನ್ನು ಜಸ್ಟಿಸ್ ವರ್ಮಾ ಅಂತ ಪ್ರಿಫಿಕ್ಸ್ ಇಟ್ಟು ಕರೆಯುವಂಥ ಯೋಗ್ಯತೆ ಅವ್ರಿಗಿಲ್ಲ ಅನ್ಸತ್ತೆ, ಆದ್ದರಿಂದ ನಾನು ಕರೆದಿಲ್ಲ ಅಂತ ನೇರವಾಗಿ ಹೇಳ್ತಾರೆ. ಇದರಿಂದ ಇನ್ನಷ್ಟು ಸಿಟ್ಟಿಗೆ ಎದ್ದು ಬಿಡ್ತಾರೆ. ಇನ್ನಷ್ಟು ಸಿಟ್ಟಿಗೆ ಎದ್ದು ನೀವು ಈ ರೀತಿ ತಲೆಹರಟೆ ಮಾಡೋ ಹಾಗಿಲ್ಲ, ನಿಮ್ಗೆ ಇಷ್ಟ ಬಂದೋ ಹಾಗೆ ಹೇಳೋ ಹಾಗಿಲ್ಲ, ನೀವು ಒಬ್ಬ ಪೀಠದಲ್ಲಿರುವಂಥ ಜಡ್ಜನ ಕುರಿತು ಈ ರೀತಿ ಹಗುರವಾಗಿ ನೀವು ಮಾತನಾಡುವ ಹಾಗಿಲ್ಲ ಅಂತ ತರಾಟೆಗೆ ತೆಗೆದುಕೊಳ್ತಾರೆ. ಅದರಲ್ಲಿ your honour, ಈಗ my lord, ಈಗ ನನ್ನ ಪ್ರಕರಣವನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ಇದರ ಕುರಿತು ವಿಚಾರಣೆ ನಡೀಲಿ, FIR ದಾಖಲು ಮಾಡ್ಕೊಳ್ಳಿ ಅಂತ. ಈಗಾಗಲೇ ನಂದು ಮೂರನೇ ಸಲ ಇದು, 2 ಸಲ ಈಗಾಗಲೇ ಪ್ರಯತ್ನ ಮಾಡಿದ್ದೀನಿ, 2 ಸಲ ಕೂಡ ನಿರಾಕರಿಸಲಾಗಿದೆ, ವಜಾ ಮಾಡಲಾಗಿದೆ. ಈಗ ಸ್ವತಃ ಜಸ್ಟಿಸ್ ಯಶವಂತ ವರ್ಮಾ ಅವರೇ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ, ತಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂಟರ್ನಲ್ ಕಮಿಟಿ ಏನು ಮಾಡಿದ್ರಿ, ತ್ರಿಸದಸ್ಯ ಆಯೋಗವನ್ನೇ ಏನು ರಚಿಸಿದ್ರಿ, ಅವ್ರು ಕೊಟ್ಟಿರುವಂಥ ತೀರ್ಪು ಏನಿದೆ ಅದು ನನಗೆ ನ್ಯಾಯ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ ಅಂತ ಯಶವಂತ ವರ್ಮಾ ಅವರು ಹೇಳಿದ್ದಾರೆ. ಅವರು ಕೂಡ FIR ಆಗಲಿ ಅನ್ನುವ ನಿಟ್ಟಿನಲ್ಲಿ ಅವರ ಆಲೋಚನೆ ಇರ್ಬೋದು. ಆದ್ದರಿಂದ ಇದು FIR ದಾಖಲು ಮಾಡಿ, ಆಗೋದಿಲ್ಲ ಅಂತ ವಜಾ ಮಾಡ್ತಾರೆ JusticeBRGavai. ನೋಡಿ ಹೇಗಿದೆ ನೋಡಿ, ಒಬ್ಬ ವ್ಯಕ್ತಿ ಕಳಂಕಿತ ವ್ಯಕ್ತಿ ಅಂತ ಇವರದೇ ನ್ಯಾಯಾಂಗ ವ್ಯವಸ್ಥೆಯ ಇಬ್ಬರು ಚೀಫ್ ಜಸ್ಟಿಸು, ಒಬ್ಬರು ಹೈಕೋರ್ಟ್ ಜಡ್ಜು, 3 ಜನ ಸೇರಿ ತನಿಖೆ ಮಾಡಿ ಇವರ ಮನೆಯಲ್ಲಿ ದುಡ್ಡು ಸಿಕ್ಕ ಸಂದರ್ಭದಲ್ಲಿದ್ದಂಥ ಸಾಕ್ಷ್ಯಾಧಾರಗಳು ಮತ್ತು ಅದಕ್ಕೆ ಬೇಕಾದಂಥ ಉಳಿದ ಹೇಳಿಕೆಗಳು ಎಲ್ಲವನ್ನ ತನಿಖೆ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ವರದಿಯನ್ನು ಕೊಡೋದಲ್ಲದೆ ಇವರು ದೋಷಿ ಅಂತ ಅದರಲ್ಲಿ ಸಾಬೀತುಪಡಿಸಲಾಗಿದೆ. ಅಂಥ ವ್ಯಕ್ತಿಯ ಮೇಲೆ FIR ಹಾಕಲಿಕ್ಕೆ ಈಗಲೂ ಕೂಡ BR Gavai ಅವರು ಸಿದ್ಧರಿಲ್ಲ. ಅಂದರೆ ಅವರನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ನಡೆಯುವಂಥ ತಂತ್ರಗಾರಿಕೆನ ಇದು ಅಂತ ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಎರಡನೇದಾಗಿ, ಒಬ್ಬ ಜಡ್ಜು ಈ ರೀತಿ ಕಳಂಕ ಆದ ಸಂದರ್ಭದಲ್ಲಿ ಇಡೀ ಫ್ರ್ಯಾಟರ್ನಿಟಿಗೆ, ನ್ಯಾಯಾಂಗ ವ್ಯವಸ್ಥೆಗೆ ಕಳಂಕ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನ ಮೇಲೆ ಗುರುತರವಾದಂಥ ಆರೋಪ ಇರುವುದರಿಂದ ಆತನನ್ನು ಕೆಲಸದಿಂದ ವಜಾ ಮಾಡಬೇಕು, ಅಮಾನತು ಮಾಡಬೇಕು, ಇಲ್ಲದಿದ್ದರೆ ಕಡ್ಡಾಯ ರಜೆಯ ಮೇಲೆ ಕಳಿಸಬೇಕು. ಹಿಂದಿನ ಜಡ್ಜ್ ಕಳಿಸ್ಲಿಲ್ಲ. ಸಂಜೀವ್ ಖನ್ನಾ ಕೂಡ ಅವರನ್ನು ಕಾಪಾಡುವಂಥ, ರಕ್ಷಿಸುವಂಥ ಕೆಲಸ ಮಾಡಿದರು. ಅವ್ರನ್ನ ಇದ್ದಕ್ಕಿದ್ದ ಹಾಗೆ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಲಾಯಿತು. ಅಲ್ಲಿಯ ಬಾರ್ ಅಸೋಸಿಯೇಷನ್ ಅವರು ಸ್ಟ್ರೈಕ್ ಮಾಡಿದರು. ಆದರೂ ಕೂಡ ಅವ್ರನ್ನ ರಕ್ಷಿಸುವ ಕೆಲಸ ನಡೀತು. ಅದಾದ ಮೇಲೆ ಯಾವಾಗ ಒಂದು FIR ಹಾಕಿ ಅಂತ ಕೇಳಲಾಗ್ತಾ ಇದೆಯೋ ಆ FIRಗೆ ಕೂಡ ಈಗಿರುವಂಥ ಜಡ್ಜು ಕೂಡ ಅದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ ಅಂತಂದರೆ ಇದರ ಹಿಂದಿರುವ ಉದ್ದೇಶವೇನು ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಸ್ವತಃ ಹೇಳ್ತಾರೆ ಅಲ್ಲಿರುವಂಥ MathewsNedumpara ಅಂತ ಅವ್ರ ಹೆಸರು, ಲಾಯರ್ ಹೆಸರು. ಅವ್ರು ಹೇಳ್ತಾರೆ, ಇದ್ರ ಕುರಿತಾಗಿ ಈಗಾಗಲೇ ಸಂಸತ್ತಿನಲ್ಲಿ ಚರ್ಚೆ ಆಗಿದೆ, 200ಕ್ಕೂ ಹೆಚ್ಚು ಜನ ಇದಕ್ಕೆ ಸಹಿ ಹಾಕಿ ಮಹಾಭಿಯೋಗ ನಡೆಸಬೇಕು ಅಂತ ಇದ್ದಾರೆ, ಮೇಲ್ನೋಟಕ್ಕೆ ಈತ ಕಳಂಕಿತ ಅಂತ ತೀರ್ಮಾನ ಆಗಿದೆ, ಹಾಗಿರುವಾಗ ಒಂದು FIRಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ, ಅವಕಾಶ ಮಾಡಿಕೊಡಿ, ಇಲ್ಲ ನಿಮ್ಮ ಅರ್ಜಿಯನ್ನು ನಾವು ಸ್ವೀಕರಿಸೋದಿಲ್ಲ, ತಕ್ಷಣದಲ್ಲಿ ಇದನ್ನು ವಜಾ ಮಾಡ್ತೀವಿ, ನಮಗೆ ಆದೇಶ ಮಾಡಬೇಡ, you don't order us ಅಂತ ಹೇಳ್ತಾರೆ. ನೋಡಿ ಹೆಂಗಿದೆ, ಆತ ಕೇಳ್ಕೊತಾ ಇದ್ದಾರೆ, my lord ನನಗೊಂದು ಅವಕಾಶ ಮಾಡಿಕೊಡಿ ಅಂತ, don't order me ಅಂತ JusticeBRGavai ಹೇಳ್ತಾರೆ. ಸುಪ್ರೀಂ ಕೋರ್ಟಿನ ನಡೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಈ ರೀತಿ ಆಗಿರುವುದರಿಂದಾಗಿ ಜನಸಾಮಾನ್ಯರಿಗೆ ನಂಬಿಕೆ ಹೊರಟು ಹೋಗ್ತಾ ಇದೆ. ನಿನ್ನೆ ಒಂದು ಪ್ರಕರಣ ಹೇಳಿದೆ, 2006 ಏಪ್ರಿಲ್ 11ರಂದು ನಡೆದಂಥ ಒಂದು ಬಾಂಬೆ ಸರಣಿ ಬಾಂಬ್ ಬ್ಲಾಸ್ಟ್, 7 ಕಡೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಆ 7 ಬಾಂಬ್ ಬ್ಲಾಸ್ಟ್ ಆದಂಥ ಆರೋಪಿಗಳೇನಿದ್ದಾರೆ, 12 ಜನ ಏನು ದೋಷಿಗಳು ಅಂತ ಸೆಷನ್ ಕೋರ್ಟಿನಲ್ಲಿ ತೀರ್ಮಾನ ಆಗಿದೆ. ಒಬ್ಬರಿಗೆ 5 ಜನರಿಗೆ ಗಲ್ಲು ಶಿಕ್ಷೆ ಆಗಿದೆ, ಇನ್ನು 7 ಜನರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅವರು ಅಪೀಲ್ ಹೋದಂಥ ಸಂದರ್ಭದಲ್ಲಿ ಬಾಂಬೆ ಹೈಕೋರ್ಟ್ ಇದ್ದಕ್ಕಿದ್ದ ಹಾಗೆ ಕೇಸನ್ನು ವಜಾ ಮಾಡುತ್ತೆ, ಇವರು ಅಕ್ವಿಟ್ ಮಾಡುತ್ತೆ, ಇವರು ನಿರಪರಾಧಿಗಳು ಅಂತ ಹೇಳುತ್ತೆ, ಕೊಟ್ಟಿರುವಂಥ ಸಾಕ್ಷ್ಯಾಧಾರಗಳು ಯೋಗ್ಯವಾಗಿಲ್ಲ ಅಂತ ತೀರ್ಮಾನ ಮಾಡ್ತಾರೆ. ಹಾಗಾದರೆ 186 ಜನರ ಸಾವಾಯ್ತಲ್ಲ, ಅಮಾಯಕ ಸಾವು, ಅದು ಹಾಗಾದ್ರೆ ಮಾಡಿದ್ದು ಯಾರನ್ನ? 800 ಜನ ಗಾಯಾಳುಗಳಾದ್ರಲ್ಲಿ ಎಷ್ಟೋ ಜನ ಕಾಲು ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಕೈ ಕಳ್ಕೊಂಡಿದ್ದಾರೆ, ಎಷ್ಟೋ ಜನರ ಕಣ್ಣು ಹೊರಟು ಹೋಗಿದೆ, ಎಷ್ಟೋ ಜನರು ಒಂದು ಭಾಗವೇ ಪಾರ್ಶ್ವವಾಯು ಬಂದ ಹಾಗಾಗಿದೆ, ಎಷ್ಟೋ ಜನರ ಉದ್ಯೋಗ ಹೊರಟು ಹೋಗಿದೆ, 19 ವರ್ಷ ಆಗಿದೆ. ಸ್ವತಃ ಒಂದು ಕೋರ್ಟು, ಸೆಷನ್ ಕೋರ್ಟು ಅವರಿಗೆ ಶಿಕ್ಷೆಯನ್ನು ವಿಧಿಸಿದೆ ಅದೇ ಸಾಕ್ಷ್ಯಾಧಾರದ ಆಧಾರದಲ್ಲಿ. ಬಾಂಬೆ ಹೈಕೋರ್ಟು ನಿಮಗೆ ಶಿಕ್ಷೆ ಸಾಕ್ಷ್ಯಾಧಾರಗಳೇ ಸರಿ ಇಲ್ಲ ಅಂತ ತೀರ್ಮಾನ ಮಾಡಿಬಿಡುತ್ತೆ, ಅಕ್ವಿಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಅಕ್ವಿಟ್ ಮಾಡಿದ್ದಷ್ಟೇ ಅಲ್ಲ, ಅದ್ರ ಜೊತೆ ಇನ್ನೊಂದು ಮಾತು ಹೇಳುತ್ತೆ, ಇವರೆಲ್ಲ ಸೆರೆವಾಸದಲ್ಲಿದ್ದರೆ ಅವ್ರನ್ನ ಬಿಡುಗಡೆ ಮಾಡಿ ಅಂತ ಹೇಳುತ್ತೆ. ಅವರು ಬೇರೆ ಪ್ರಕರಣದಲ್ಲಿ ಬೇಕಾಗಿಲ್ಲ ಅನ್ನುವುದಾದರೆ ಅವರನ್ನು ಬಿಡುಗಡೆ ಮಾಡಿ ಅಂತ ಹೇಳುತ್ತೆ. ಹೊರಗಡೆ ಬಂದು ಇವರು ನಾಳೆ ಮತ್ತೆ ಬಾಂಬ್ ಬ್ಲಾಸ್ಟ್ ಮಾಡಲಿಕ್ಕೆ ನಿರತರಾದರೆ ಅದಕ್ಕೆ ಯಾರು ಹೊಣೆಗಾರರು ಹೇಳಿ? ಎಂಥ ವಿಚಿತ್ರ ಸನ್ನಿವೇಶದಲ್ಲಿದೆ ಇವತ್ತು ನ್ಯಾಯಾಂಗ ವ್ಯವಸ್ಥೆ ಅಂತಂದರೆ ನೋಡಿ, ತೀಸ್ತಾ ಸೆತಲ್ವಾಡ್ ಪ್ರಕರಣವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು. ಯಾಕೆ ನೆನಪು ಮಾಡ್ಕೋತೀನಿ ಅಂತಂದರೆ, ಅವತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದದ್ದು ಜಸ್ಟಿಸ್ DY Chandrachud ಅವರು. ಒಂದು ಭರತನಾಟ್ಯದ್ದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಫೋನ್ನಲ್ಲಿ ಕರೆ ಬರುತ್ತೆ. 4:30ಗೆ ಭಾನುವಾರ ದಿವಸ ಬೆಂಚನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ವಿಚಾರಣೆ ನಡೆಯುತ್ತೆ. ಆವಾಗ ಬೆಳ್ಳಂಬೆಳಗು ವಿಚಾರಣೆ ನಡೆದು ಆಕೆಗೆ ಜಾಮೀನು ಕೊಡಲಾಗತ್ತೆ. ಆಗ ಕೂತಿರುವಂಥ ಜಡ್ಜು ಇದೇ JusticeBRGavai ಅವರು ಅವತ್ತಿದ್ರು. BR Gavai ಅವರೇ ತೀಸ್ತಾ ಸೆತಲ್ವಾಡ್ಗೆ ಯಾಕೆ ಜಾಮೀನನ್ನು ಕೊಡಬಾರದು ಅಂತ ಪ್ರಶ್ನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಟೀ ಕುಡಿತಾ ಗುಡ್ ಮಾರ್ನಿಂಗ್ ಹೇಳ್ತಾ ನಿಮಗೆ ಜಾಮೀನನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಯಾವ ತೀಸ್ತಾ ಸೆತಲ್ವಾಡ್ ಸತತ 20 ವರ್ಷಗಳ ಕಾಲ ನರೇಂದ್ರ ಮೋದಿ ಅವರನ್ನ ಹೇಗಾದರೂ ಮಾಡಿ ಫಿಟ್ ಮಾಡಬೇಕು, ಜೈಲಿಗೆ ಕಳಿಸ್ಬೇಕು ಅಂತ ಸುಳ್ಳು ಸಾಕ್ಷ್ಯಾಧಾರಗಳನ್ನು ನಿರ್ಮಾಣ ಮಾಡಿ ಸ್ವತಃ ಕೋರ್ಟ್ ಹೇಳಿರತ್ತೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿ ಅಂತ. ಹಾಗಿದ್ದ ಸಂದರ್ಭದಲ್ಲಿ ಆಕೆಗೆ ಜಾಮೀನು ಕೊಡಲಾಗತ್ತೆ. ಈ ರೀತಿಯ ವ್ಯವಸ್ಥೆಯ ಮಧ್ಯೆ ನಾವು ಇವತ್ತು ತೊಳಲಾಡ್ತಾ ಇದ್ದೀವಿ. ಸಮಸ್ಯೆ ಏನಪ್ಪ ಅಂದರೆ ನಾವು ಅಸಹಾಯಕರು, ಏನನ್ನೂ ಮಾಡಲಾರದ ಸ್ಥಿತಿಯಲ್ಲಿದ್ದೇವೆ. ಯಾವ ಲೀಗಲ್ ಸುಪ್ರಿಮಸಿ ಅಂತ ಇದೆಯೋ ಸಂವಿಧಾನದಲ್ಲೇ ಇರಲಾರ್ದದು. ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರೂ ಈಕ್ವಲ್ ಅಂತ ಹೇಳ್ತಾರೆ, ಸಮಾನವಾದದ್ದು, ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನಿನ್ನೆ ಅದೇ ಕೋರ್ಟು ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಂದು ಪ್ರಕರಣದಲ್ಲಿ, ಕರ್ನಾಟಕದ ಪ್ರಕರಣದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ತರಾಟೆಗೆ ತೆಗೆದುಕೊಳ್ತಾರೆ. ಹೇಳ್ತಾರೆ, ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ರಾಜಕೀಯ ಮಾಡಬೇಡಿ, ಚುನಾವಣಾ ಅಂಗಣದಲ್ಲಿ ರಾಜಕಾರಣ ನಡೆಯಲಿ, ಕೋರ್ಟಿನಲ್ಲಿ ನಡೆಯಬಾರ್ದು, ನಿಮ್ಮ ತನಿಖೆಯಲ್ಲಿ ನಡೆಯಬಾರ್ದು ಅಂತಾರೆ. ಹಾಗಾದ್ರೆ ನಾಳೆಯಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತನಿಖೆ ಮಾಡೋದನ್ನು ನಿಲ್ಲಿಸಿಬಿಡಬೇಕು. ಯಾವ ರೀತಿಯ ಧಾರ್ಷ್ಟ್ಯದ ಹೇಳಿಕೆಗಳು ಗಮನಿಸಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.